ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಹ್ಯಾಪಿ ಸ್ಯಾಟರ್ಡೆ, ಶನಿವಾರ ಇವತ್ತು. ನೋಡಿ ಈಗ 9:15 ಗಂಟೆ. ನಾನು 7 ಗಂಟೆಗೆ ಎದ್ದದಿಂದ ಶುರು ಮಾಡಿ ಕೆಲಸ ಎಲ್ಲ, 7 ಗಂಟೆಯಿಂದ ಶುರು ಮಾಡಿ ಕೆಲಸನ 9:15ಕ್ಕೆ ಮುಗೀತು ನೋಡಿ. ನನ್ನ ಮಗ ಇವತ್ತು ಬೇಗನೆ ಎದ್ದ. ನಾನು ಹೇಳಿದೆ ನಿನ್ನೆ, ನನಗೆ ಏನಾದ್ರು ಕೆಲಸ ನಾನು ವಾರ ಇದ್ದಾಗ ಅವನು ಬೇಗ ಏಳಲ್ಲ ಅಂದರೆ ಅವನ ಹೆಸರೇ ಚೇಂಜ್ ಮಾಡ್ಬೋದು. ಶಿಟ್, ಎಷ್ಟು ಲೇಟ್ ಆಯಿತು ಗೊತ್ತಾ? ಎಷ್ಟು ಬೇಗ ಎದ್ದು ಕೆಲಸ ಮಾಡ್ಕೊಳ್ತೀನಿ ಅಂದರೆ ಮುಗಿಯೋದೇ ಇಲ್ಲ. ಆದರೂ ಪೂಜೆ ನಮ್ಮ ಮನೆಯವ್ರು ಮಾಡೋಗಿದ್ದಾರೆ, ಆದರೂ ಇಷ್ಟೊತ್ತಾಗಿದೆ. ಕೆಲವು ಟೈಮೆಲ್ಲ ಇಷ್ಟೊತ್ತಿಗೆ ನಾನು ಪೂಜೆ ಹಾಕಿ ತಿಂಡಿ ಸಮೇತ ರೆಡಿಯಾಗಿರೋದು. ಇವತ್ತೆಲ್ಲ ಲೇಟು. ನನಗೆ ತುಂಬ ನಿನ್ನೆಯಿಂದ ಕಾಫಿ ಕುಡ್ದಿಲ್ಲ, ತಲೆ ಅಂತ ಗಿಮ್ಮಂತಿದೆ. ಫಸ್ಟ್ ಒಂದು ಕಾಫಿ ಕುಡ್ಕೊಳ್ತೀನಿ, ಆಮೇಲೆ ತಿಂಡಿ ಮಾಡ್ತೀನಿ. ಅವನಿಗೆ ಯಾವಾಗಲೇ ಕಾಫಿ ಕುಡಿಸ್ಬಿಟ್ಟೆ, ಮತ್ತು ನನ್ನ ಕೆಲಸದಿಂದ ಅವನು ಯಾಕೆ ಉಪವಾಸ ಇಡೋದು, ಲೇಟ್ ಆಗುತ್ತೆ ಅಂತ ಅವನಿಗೆ ಕಾಫಿ ಮಾಡಿಕೊಟ್ಟೆ. ಕಾಫಿ ಅಂದರೆ ಹಾಲು ಅಷ್ಟೇ. ಇದು ಯಾರು ಬೀಳಿಸಿದ್ದು? ಹಾಂ ತಿನ್ನು, ಬೀಳಿಸ್ಬೇಡ ತಿನ್ನು. ತಿಂಡಿ ಎಲ್ಲ ಮಾಡಿ ಅಡುಗೆ ಮಾಡಿಟ್ಟು ಈಗ ಬಂದು ಕೂತ್ಕೊಂಡೆ ನೋಡಿ. ತಿಂಡಿ ಮ್ಯಾಗಿ ಮಾಡಿದೆ, ನನ್ನ ಮಗ ಮ್ಯಾಗಿ ಬೇಕು ಅಂದ, ಸೊ ಹಾಗಾಗಿ ಮ್ಯಾಗಿ ಮಾಡಿದೆ. ಬೆಂಡೆಕಾಯಿ ಪಲ್ಯ ಮಾಡಿ ಅನ್ನ ಮಾಡಿ ದೋಸೆಗೆ ಅಕ್ಕಿ ನೆನೆಸಿಟ್ಟು ಎಲ್ಲ ಕೆಲಸ ಮುಗಿಸಿ ಬಂದು ಕೂತ್ಕೊಂಡೆ ನೋಡಿ. ಗಂಟೆ 11:25. ಇನ್ನು ಮಧ್ಯಾಹ್ನ ಮೇಲೆ ಕೆಲಸ ಇದೆ, ಬೆಡ್ಶೀಟ್ ಎಲ್ಲ ನೆನೆಸಿಟ್ಟಿದ್ದು ತೊಳೆಯೋಣ ಅಂತ. ನನ್ನ ಮಗ ಮಲಗಿದ ಮೇಲೆ ಆ ಕೆಲಸ ಎಲ್ಲ ಮಾಡ್ತೀನಿ. ಪಾಪನೇ ಬೇಜಾರು, ಆ ಕಡೆ ಹೋಗ್ತಾನೆ ಈ ಕಡೆ ಹೋಗ್ತಾನೆ ಬರ್ತಾನೆ ಹೋಗ್ತಾನೆ ಏನೇನೋ ಮಾಡ್ತಿದ್ದಾನೆ ಪಾಪ. ಸ್ವಸ್ತಿ, ಏ ಸ್ವಸ್ತಿ, ಬಾ ಮಗನೇ ಇಲ್ಲಿ. ಬಾ. ಸ್ವಲ್ಪ ಸೈಕಲ್ ಆಟ ಆಡಿಸ್ದೆ, ಅವ್ನು ಹಿಂದೆ ಕೂತ್ಕೊಂಡ ನಾನು ತಳ್ಳೋದು. ಬಾ. ಬೆಲ್ ಹೊಡಿತಾನೆ ಮಗನೇ. ಹಾಂ ಹಂಗೆ ತಿರ್ಗ್ಸು. ಹೋಗಿ ಸೈಕಲ್ ಹೊಡ್ಕೊ ಬಾ, ಹೋಗು ಒಳಗರೆಗೆ ಹೋಗಿ ಆಡ್ಕೊ ಬಾ. ಇಲ್ಲೋಡು, ಇಲ್ಲಿ ಇಲ್ಲೋಡು ಇಲ್ಲಿ. ಬಾಡ್ದಿರ್ ಬಿಡು. ಪ್ರಸಾದ ಪ್ರಸಾದ ಅವ್ರು ತಗೊಂಡು ಹೋದ್ರಲ್ಲ ಮಗನೇ, ಅವ್ರ ಮನೆದಲ್ಲ ಮಗನೇ ಅದು. ಪ್ರಸಾದ ಇಲ್ಲ, ಅವ್ರು ತಗೊಂಡು ಹೋದ್ರು.
ನೋಡಿ, ಇಲ್ಲೊಬ್ಬ ಕಳ್ಳ ಅಷ್ಟು ಚಾಕಿನೂ ಖಾಲಿ ಮಾಡಿದ್ದಾನೆ. ಚಾಕಿ ಮೀನ್ಸ್ ದ್ರಾಕ್ಷಿ, ದ್ರಾಕ್ಷಿಗೆ ಚಾಕಿ ಅಂತಾನೆ. ಅಷ್ಟು ತಕ್ಕು ತಿಂದಾನೆ. ಒಂದು ಇಷ್ಟಿದ್ವೇನು ಊಟ ಮಾಡಲಿಲ್ಲ, ಅದನ್ನೇ ತಿಂದಾನೆ. ಮತ್ತಿನ್ನೇನು ಊಟ ಮಾಡ ಅಂದರೆ ನಾಟಕ ಮಾಡ್ತದಾನೆ. ಬೇಡ ಅಂತ. ಅಯ್ಯೋ, ಡ್ರಾಮಾ ಎಲ್ಲ ಕ್ರಿಯೇಟ್ ಮಾಡಿ ನೋಡ್ಬೇಕಿತ್ತು. ಈಗ ಅಳೋದು, ತಟ್ಟೆ ಹೊಡಿಯೋದು ಊಟ ಮಾಡೋಕ್ಕೆ. ಇವೆಲ್ಲ ಚೆನ್ನಾಗಿ ಹೋಗುತ್ತಲ್ಲ ಮಗನೇ, ಅವೆಲ್ಲ ಚೆನ್ನಾಗಿ ಹೋಗುತ್ತಲ್ಲ. ಪಪ್ಪ ಎಲ್ಲೋಗಿದ್ದಾರೆ? ಪಪ್ಪ ಎಲ್ಲೋಗಿದ್ದಾರೆ? ಐಸ್ ಕ್ರೀಮ್ ತರಕ್ಕೆ. ಎಲ್ಲಿಗೆ ಹೋಗಿದ್ದಾರೆ ಐಸ್ ಕ್ರೀಮ್ ತರಕ್ಕೆ? ಅಲ್ಲೋಗ್ಯಾರಾ? ಹೌದಾ? ಆಫೀಸಿಗೆ ಹೋಗಿಲ್ಲ ಇವತ್ತು? ಐಸ್ ಕ್ರೀಮ್ ತರಕ್ಕೆ ಹೋಗ್ಯಾರೆ. ನೀವು ನಿನ್ನೆ ತಂದಿದ್ರಲ್ಲ, ಹಂಗಾಗಿ ಇವತ್ತು ತತ್ತಾರೆ ಅಂತ ಅಲ್ಲ? ನಾಟಕ ಮಾಡೋದು, ನಾಟಕದ ಮಳ್ಳ ಮಳ್ಳ ಮಳ್ಳ. ಹಂಗಂದ್ರೆ ನಿನ್ನೆ ಐಸ್ ಕ್ರೀಮ್ ತಂದು ಕೊಟ್ಟಿದ್ರಲ್ಲ, ಇವತ್ತು ಐಸ್ ಕ್ರೀಮ್ ತರಕ್ಕೆ ಹೋಗಿದ್ದಾರೆ ಅಂತಲೇ ಅನ್ಕೊಂಡಿದ್ದಾನೆ ಅವನ ಮನಸ್ಸಿಗೆ ಅಲ್ಲ? ಹ್ಞೂ, ಇದೇ ಅನ್ಕೊಂಡಾನೆ. ಫ್ರೆಂಡ್ಸ್, ಒಂದು ಆಟ ಅಂತದ್ರಲ್ಲಿ ಅಂತ. ಹಾಡು ಹಿಂಗೆ ಹಿಂಗೆ ಆಡು, ಹಂಗೆ ಹಿಂಗೆ ಹಿಂಗೆ ಆಡು. ನೋಡಿ, ಅವನದೇ ಒಂದು ಪ್ರಪಂಚ. ಈ ಪ್ರಪಂಚ ಎಷ್ಟು ಚೆನ್ನಾಗಿದೆ ಅಲ್ಲ. ನೋಡಿಲ್ಲಿ ಫ್ರೆಂಡ್ಸ್, ಹೆಂಗೆ ಕೂದಲು ಕಿತ್ತಾಕಿದ್ದಾನೆ ಬಿಟ್ಟೆ ಒಂದು ಕೈಗೆ ದೊಡ್ಡ ರಾಗ ಆಯ್ತು. ಈಗ ಮತ್ತೆ ಸಮಾಧಾನ ಮಾಡಿದೀಗ ಹೊಡಿಯೋದು ನಾನೇ, ಸಮಾಧಾನ ಮಾಡೋದೇ ಅಂತ. ಎಷ್ಟು ಹೊಡಿಬಾರ್ದು ಅನ್ಕೊಂತೀನಿ, ಹೊಡ್ತಾ ತಿಂತಾನಪ್ಪ. ಪಾಪ ಅನ್ಸುತ್ತೆ, ಹೊಡೆದಿಲ್ಲ ಆದಮೇಲೆ ಯಾಕಾದ್ರೂ ಹೊಡೆದೆ ಅನ್ನೋಷ್ಟು ಬೇಜಾರಾಗುತ್ತೆ. ಆ ಥರ ಕೆಲಸ ಮಾಡ್ತಾನೆ ಆ ಟೈಮಿಗೆ. ನನ್ನ ತಾಳ್ಮೆನ ಅದು ಎಷ್ಟು ಬೇಗ ಕಳ್ಕೊಂತೀರಂದರೆ ದೇವ್ರೇ. ಕೆಳಗೆ ಕರ್ಕೊಬಂದಿತ್ತಾನೆ ಆಟ ಆಡ್ತೀನಿ ಅಂತ. ಆಟ ಆಡು, ಹೋಗಿ ಸೈಕಲ್ ಹೊಡು, ಹೋಗಿ ಹೋಗಿ ಬೇಗ ಬೇಗ. ಹಾಂ, ವಿಡಿಯೋ ಮಾಡ್ತೀನಿ, ಹೋಗು, ಅಲ್ಲಿವರೆಗೆ ಹೋಗ್ಬಾ. ಹಾಂ, ಹೋಗ್ಬಾ, ನಾ ಬರ್ತೀನಿ, ಹೋಗು. ನನ್ನ ಮಗ ಕೆಳಗಡೆಯಿಂದ ಆಟ ಆಡ್ಕೊ ಬಂದು ಹಸುವಾಗಿತ್ತು ಅನಿಸುತ್ತೆ. ಮ್ಯಾಗಿ ಇತ್ತು, ಮ್ಯಾಗಿ ತಿಂದ, ಸ್ವಲ್ಪ ಕೇಸರಿ ಬಾತಿತ್ತು, ಅದು ತಿಂದ. ಸ್ನಾನ ಮಾಡಿ ಪಾಚಿ ಕೊಂಡ. ನಾನೀಗ ಅನ್ನ ಮಾಡಿ, ಬೇಳೆ ಸಾರು ಮಾಡಿ, ಬೆಂಡೆಕಾಯಿ ಪಲ್ಯ ಮಧ್ಯಾಹ್ನದಿದೆ. ಕಾಯ್ತಾ ಇದ್ದೀನಿ, ಹಸ್ಬೆಂಡಿಗೆ ಕಾಯ್ತಾ ಇದ್ದೀನಿ. ಅನ್ನ ಆಗ್ತಾಯಿದೆ, ಸಾಂಬಾರಾಗಿದೆ, ಪಲ್ಯ ರೆಡಿ ಇದೆ. ಅವ್ರು ಬರೋ ತನಕ ಮೊಬೈಲ್ ನೋಡ್ತೀನಿ ಅಷ್ಟೇ. ಫ್ರೆಂಡ್ಸ್, ಊಟ ಆಯಿತು. ಈಗ ಏನಿದ್ರು ಮಲಗೋದು. ನನ್ನ ಮಗನು ಮಲಗಿದ್ದಾನೆ, ನನಗೂ ನಿದ್ದೆ ಬರೋ ಥರ ಅನ್ನಿಸ್ತಿದೆ. ಎದ್ರೆ ಅಷ್ಟೇ, ಮಲಗ್ತೀನಿ. ಓಕೆ, ಬೆಳಗ್ಗೆ ಸಿಗ್ತೀನಿ. Bye, good night.